ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ. ಇಲ್ಲಿ ಸನಿಹ ಉಂಟು, ವಿರಹ ಉಂಟು, ಪ್ರತಿದಿನ ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
shylaj ಏನಕ್ಕೆ ಮಾಡ್ತಾರೆ, ಅದರಿಂದ ಏನು ಬೆನಿಫಿಟು ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಿನ್ ಟು ಪಿನ್ ಕ್ಲೀನಾಗಿರುತ್ತೆ, ವಿಡಿಯೋ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ನಿಮಗೆ shylaj ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಎಲ್ಲರೂ ಕೇಳ್ಬೋದು, ಇದು shylaj ಏನಕ್ಕೆ ಹಾಕ್ಬೇಕು, ಅದೆಲ್ಲ ಪ್ಯಾಕ್ ಮಾಡಿ ಇಲ್ಲ ಡೈಲಿ ಜೋಳದ್ದೇ ಹಾಕ್ಬೋದಂತ. ಬಟ್ shylaj ಮಾಡೋದ್ರಿಂದ ಅದರಲ್ಲಿ ರಿಚ್ ಪ್ರೋಟೀನ್ ವಿಟಮಿನ್ಸ್ ಇರುತ್ತೆ. ಈಗ ಬೆಲ್ಲದ ನೀರಾಗಲಿ ಉಪ್ಪಾಗಲಿ ಎಲ್ಲದು ಐರನ್ ಕಂಟೆಂಟು ಮತ್ತು ವಿಟಮಿನ್ಸು ಮಿನರಲ್ಸ್ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಷ್ಟು ವರ್ಷಗಟ್ಟಲೆ ಇಟ್ಟು ಅಷ್ಟು, ಈಗ ಒಂದು ವರ್ಷ ಇಡ್ತೀವಿ ಅಂದರೆ ಅಷ್ಟು ಪ್ರೋಟೀನ್ ವಿಟಮಿನ್. ಈಗ ನಾವು ವೆಜ್ ತಿನ್ನೋ ಊಟಕ್ಕೂ ನಾನ್ ವೆಜ್ ಊಟಕ್ಕೂ ಏನು ಡಿಫ್ರೆಂಟ್ ಇರುತ್ತೆ ಆ ಥರ. ನೀವು ನಾರ್ಮಲ್ ಜೋಳದ ಮೇತೆ ಹೊಡೆದಾಕಿದ್ರೆ ತಿಳಿ ಸಾಂಬಾರು ಇದ್ದಂಗೆ, ಅದೇ ನೀವು shylaj ಮಾಡಿ ಹಾಕ್ದಂಗೆ ಚಿಕನ್ನು ಮಟನ್ ಇದ್ದಂಗೆ, ಅಷ್ಟೇ ಡಿಫ್ರೆನ್ಸು. ಶೈಲೇಜಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಇದು ನಾವು ಇದು ಹಾಕಿದ್ರು ಅದೇ ವೆಯ್ಟ್ ಬರುತ್ತೆ, ಅದು ಹಾಕಿದ್ರು ಅದೇ ವೆಯ್ಟ್ ಬರುತ್ತೆ. ಡಿಫ್ರೆನ್ಸ್ ಇದೆ ಏನಂದರೆ ಇದರಲ್ಲಿ ಕಮ್ಮಿ ಪ್ರೋಟೀನ್ ವಿಟಮಿನ್ ಇರುತ್ತೆ, ಅದರಲ್ಲಾದರೆ ಜಾಸ್ತಿ ಪ್ರೋಟೀನ್ ವಿಟಮಿನ್ ಇರುತ್ತೆ. ಹಾಗಾಗಿ shylaj ಹಾಕಿದ್ರೆ ಮರಿ ಡೆವಲಪ್ ಬರುತ್ತೆ. ತುಂಬ ಜನ ಹೇಳಿರೋದು ಅದೇನೆ. 10 ಲೀಟ್ರು ನೀರಿಗೆ 1 ಇಲ್ಲ 1.5 kg ಬೆಲ್ಲ ಹಾಕಿ 1 kg ಉಪ್ಪು. ಬೇಸಿಗೆಗಾಲದಲ್ಲಾದರೆ 10 ಲೀಟ್ರು ನೀರು ಹಾಕಿ, ಇಲ್ಲ ಮಳೆಗಾಲದಲ್ಲೆಲ್ಲ ಆದರೆ ಒಂದು 2 ಲೀಟ್ರು 1 ಲೀಟ್ರು ಕಮ್ಮಿನೇ ಹಾಕಿ. ನೀವು ನೀರು ಜಾಸ್ತಿ ಹಾಕ್ತು ಅಂದರೆ ಇನ್ನೂ shylaj ಮೆತ್ತಗಾಗ್ಬಿಡುತ್ತೆ. ಇಲ್ಲಿ ನೋಡಿ, ನಿನ್ನೆ ನೈಟು ನಿಮ್ಗೊಂದು ಸಣ್ಣ ಕ್ಲಿಪ್ ಹಾಕ್ತೀನಿ, ಅದರಲ್ಲಿ ಹೊಡೆದಿರೋ ಶೈಲೇಜ್ನ ಮಿಷಿನಲ್ಲಿ ನೋಡಿ, ಇದೇ ಮಿಷಿನಲ್ಲಿ ಹೊಡೆದಿರೋದು. ಈ ಮಿಷಿನ್ ಬಗ್ಗೆ ರಿವ್ಯೂ ಕೊಡ್ತೀನಿ ಅಂತ ಹೇಳಿದ್ದೀನಿ, ಬಟ್ ನಾನು ಇನ್ನೂ ಯೂಸ್ ಮಾಡಬೇಕಿದ್ದೀನಿ. ಒಂದು 5 ಟ್ರಿಪ್ ಹಾಕಿ ಆಮೇಲಿಂದ ಉಪ್ಪು ಬೆಲ್ಲದ ನೀರನ್ನ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ತುಣಿಯೋದು. ಸಾಕಲ್ವಾ ತುಣಿಯೋಣ? ಕುರಿಗಳಿಗೆ ಬಿರಿಯಾನಿ ರೆಡಿ ಮಾಡ್ತಾಯಿದ್ದೀವಿ. ಬಿರಿಯಾನಿ ಈ ರೇಂಜಿಗೆ ಬಂದೈತೆ. ನಮ್ಮ ಮಾವ ಹಾಕೊಂಡು ತುಣಿತಾವ್ರೆ. ಹಾಂ ನೋಡಿ, ಇಷ್ಟುದ್ದ ಇದ್ದಿದ್ದು ಇಷ್ಟುದ್ದ ಆಗೈತೆ ಈಗ ಮೇಲ್ಗಡೆದು. ಹೇಳ, ಏನೋ ಮಾತಾಡ್ತಿದ್ದಲ್ಲ ಇವಾಗ, ಮಾತಾಡ ಮಾತಾಡ.
ಹೇಳ, ಮಾತಾಡ ಈಗ, ಮಾತಾಡ ಈಗ,
ಹಾಂ, ಓಡ್ತಾವ್ ನೋಡ್ರಿ. ಇಷ್ಟ ಗಂಟ ಭಾಷಣ ಬಿಗಿತಾ ಇದ್ದ ಸಿದ್ದರಾಮಯ್ಯನ್ಕಿಂತ ರೇಂಜಲ್ಲಿ.
ಮಾತಾಡ್ ಬರ ಈಗ. ಭಾಷಣ ಮುಗೀತಿಲ್ಲ, ಮಾತಾಡ ಈಗ. ಅದು ಇದಕ್ಕೆ ಹೋಗ್ಬಿಡ್ತದೆ ಹಿಂದಕ್ಕೆ.
ಹಾಂ ನೋಡಿ, ಇನ್ನು ಇಷ್ಟು ಮಿಕ್ಕಂಡೈತೆ, ಇಷ್ಟನ್ನ ಇನ್ನಿಷ್ಟಕ್ಕೆ ತುಣಿಬೇಕು ಇಷ್ಟಕ್ಕೆ.
ಮಾಡ್ಕೊಡ್ತಿದ್ರು, ಅದಕ್ಕೆ ಮಾತಾಡ್ತಿದ್ದೆ. ಆಯ್ತು, ನಾವೇ ತುಣಿಯೋರು.
ಹಾಂ ನೋಡಿ, ಇವನೇ ತುಣಿಯ, ಈ ಥರ ತುಣಿಬೇಕು.
ಹಿಂಗ್ ತುಣಿಬೇಕು ಹಿಂಗೆ.
shylaj ಮಾಡಿ ಸ್ವಲ್ಪನೂ ಏರು ಹೋಗ್ಬಾರ್ದು, ಫುಲ್ಲು ಪ್ಯಾಕ್ ಆಗೋಗ್ಬೇಕು.
ಅದಕ್ ಮೇವ್ ಹಾಕ್ಬಿಟ್ಟು ತುಣಿಬೇಕು.
ಯಾಕೆ ಮಾಡೋಣ, ಹಾಕಿ ಮಾಡ್ಕೊಡ್ತೀನಿ.
ನೋಡಿ ಹಿಂಗೆ ಹೊಡೆದ್ರೆ ಫುಲ್ ಕಲ್ಲಾದಂಗೆ ಕಲ್ಲಾಗೈತೆ.
ಒಂದ್ ತಿಂಗಳು ಸುಮ್ಮನೆ ತೆಗಿಬೇಡಿ ಇನ್ನ ಇದ್ರೊಳಗಿಂದ.
ಇನ್ನೊಂದು ಜಗ್ಗಷ್ಟು ಬೆಲ್ಲದ ನೀರು, ಉಪ್ಪು ನೀರು ಐತೆ, ಎಲ್ಲ ತುಣಿತಾ ಇದ್ದೀವಿ. ನೋಡಿ, ಇನ್ನಿಷ್ಟು ಮಿಕ್ಕಂಡೈತೆ. ನಾವು ಈ ರೇಂಜಿಗೆ ಆಗಿದ್ದೀವಿ. ನೋಡಿ, ಈ ಲೆವೆಲಿಗೆ ತುಂಬಿಟ್ಟು ಈ ಥರ ಬಾಯಲ್ಲೇ, ನಿಮ್ಮ ಹತ್ರ ವ್ಯಾಕ್ಯೂಮ್ ಸೀಲ್ ಇದ್ದರೆ ವ್ಯಾಕ್ಯೂಮಲ್ಲಾರು ಮಾಡ್ಬೋದು, ಇಲ್ಲ ಅಂದರೆ ಏರ್ ಫುಲ್ ಔಟ್ ಮಾಡಿ ಇಲ್ಲೊಂದು ಗಂಟೆ ಹಾಕಿ ಆಮೇಲೆ ಇದೊಂದು ಗಂಟೆ ಹಾಕಬೇಕು. ಈ ರೇಂಜಿಗೆ 1 ಟನ್ ಬ್ಯಾಗ್ ಫುಲ್ ತುಂಬೈತೆ ಈ ಲೆವೆಲ್ವರೆಗೆ. ಅದು ಈ ಲೆವೆಲ್ವರೆಗೂ ತುಂಬೈತೆ. ಇನ್ನೂ ಅಷ್ಟು ಮಿಕ್ಕೈತೆ, ಇನ್ನೂ ಒಂದು 100 kg ಅಷ್ಟು, ಇನ್ನೊಂದು 100 kg ಅಷ್ಟು ಮಿಕ್ಕೈತೆ. ಇದು 1 ಟನ್ ಫುಲ್ಲು. ನಾ ಪ್ಯಾಕ್ ಮಾಡಿ ನೆಕ್ಸ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಫುಲ್ಲು ಇದು ಒಳಗಡೆದು ಪ್ಯಾಕ್ ಮಾಡಿ, ಇದ್ರ ಮೇಲೆ ಈ ಚೀಲ ಪ್ಯಾಕ್ ಮಾಡಿ ಕಲ್ಲುಗಳಿಟ್ಟು ಹಗ್ಗಗಳು ನೋಡಿ ಈ ಥರ ಕಟ್ಬಿಟ್ಟಿದ್ದೀವಿ.
ತಡು ಮತ್ತೆ.
ಫುಲ್ಲು 1 ಟನ್ ಪೂರ ತುಂಬಿದ್ದೀವಿ. ನಮ್ಮ ಸೈಡ್ ರೇಟು
ಹ್ಞೂ, ಮತ್ತೆ ಐತಂತ ಶೈಲಜು ಒಂದ್ ಮೂಟೆ ಆಗ್ಯದ, ಇನ್ನೊಂದು ಹೋಗಿ ತರ್ಬೇಕು ಚನ್ನಪಟ್ಟಣಕ್ಕೆ ಹೋಗಿ.
1 ಟನ್ ಜೋಳದ ರೇಟು 1700 ರೂಪಾಯಿ ನಡೀತೈತೆ. ನಿಮ್ಮ ಸೈಡು ಏನು ರೇಟ್ ನಡೀತೈತೆ ಒಂದು ಕಮೆಂಟ್ ಹಾಕಿ.
ಡ್ರಮ್ ತಗೊಂಡು ಒಂದು ಮೂಟೆ ಕೊಡ್ತಿಲ್ಲ.
ಮತ್ತು ಜೋಳ ನೀವು ತಗೊಳ್ಳೋಕ್ಕಿಂತ ಮುಂಚೆ
ಅಯ್ಯ ನಿನ್ನ ಹಂಗಂದ್ರೆ
ನೋಡಿ, ಇಷ್ಟು ಸಣ್ಣಗೆ ಹೊಡೆದ್ರೇ ಕುರಿಗಾಗಲಿ ಹಸುಗೆ ಇನ್ನೂ ದಪ್ಪ ಹೊಡೆದ್ರು ನಡೆಯುತ್ತೆ.
ಬೋರ್ಗ್ ಮಾಡ್ಕೊಟ್ಟು ಹೋಗತ್ತಾನೆ.
ನೋಡಿ, ಇಷ್ಟಾದರೂ ಮಿನಿಮಮ್ ಇಷ್ಟು ಸಣ್ಣ ಇರಬೇಕು. ಸಣ್ಣ ಇದ್ರೇ ಕುರಿಗಳಿಗೆ ಬಾಯಿಗೆ ಈಸಿಯಾಗಿ ಸಿಗುತ್ತೆ. ಇಲ್ಲಾಂದರೆ ಮಿಕ್ಕಿದ ದೊಡ್ಡ ಕುರಿಗಳಾದರೂ ತಿನ್ನೋಕ್ಕೆ ಇದಾಗುತ್ತಿಲ್ಲ. ಫುಲ್ಲು ಏನಾದ್ರು ಬೈ ಚಾನ್ಸ್ ಬಿಡ್ತು ಅಂದರೆ ಮನೇಲಿ ಹಸುನ ಕರುನ ಇದ್ದರೆ ಅದಕ್ಕಾದ್ರೂ ಯೂಸ್ ಮಾಡ್ಬೋದು. ಬಟ್ ನೀವು ಡೈಲಿ ಹಂಗೆ ಹೊಡೆದು ಹಾಕ್ತೀನಿ ಅಂದರೆ ಕುರಿಗೆ ಉಚ್ಕೊಳ್ಳೋದಾಗಲಿ ಇಲ್ಲ ಅಂದರೆ ಜ್ವರ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಕಾಂಟ್ಯಾಕ್ಟ್ ಮಾಡಕ್ಕಾಗಲ್ಲ.
ಹಂಗಾಗಿ shylaj ಮತ್ತು ಒಣಮೇವನ್ನ ಜಾಸ್ತಿ ಕೊಡೋಕ್ಕೆ ನಾನು ಪ್ರಿಫರ್ ಮಾಡ್ತೀನಿ. ಎಲ್ಲರೂ ಅದನ್ನೇ ಪ್ರಿಫರ್ ಮಾಡೋದು.